ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆಗೆ ವಿರೋಧಿಗಳ ಪ್ಲಾನ್. ಸದ್ದಿಲ್ಲದೆಯೇ ನಡೆಯುತ್ತಿದೆ ಅಧ್ಯಕ್ಷರ ಬದಲಾವಣೆ ಮಸಲತ್ತು. ವಿಜಯೇಂದ್ರ ಬದಲಾವಣೆಗೆ ಹೈಕಮಾಂಡ್ನಲ್ಲಿ ಜಿಜ್ಞಾಸೆ. ವಿಜಯೇಂದ್ರ ಬಿಟ್ಟರೆ ಬೇರೆ ಯಾರು ಸಮರ್ಥರು ಎಂಬ ಪ್ರಶ್ನೆ ಹುಟ್ಟಿದೆ. ಸದ್ಯಕ್ಕೆ ರಾಜ್ಯ ಬಿಜೆಪಿಯಲ್ಲಿ Vijayendra the powerful. Vijayendra out ಆದರೆ ಬಿಜೆಪಿಗೆ ಸಿಸಿಎಂ ಡಮಾರ್. C for caste, C for cadre, M for money ದೂರಾಗುವ ಭಯವಿದೆ. BY ವಿಜಯೇಂದ್ರಗೆ ಯಡಿಯೂರಪ್ಪನವರ ಬಲ ಇದೆ. ಜೊತೆಗೆ ಪ್ರಬಲ ಲಿಂಗಾಯತ ಸಮುದಾಯದ ಬೆಂಬಲವಿದೆ. ಪಕ್ಷದ ಕಾರ್ಯಕರ್ತರು ವಿಜಯೇಂದ್ರ ಪರ ನಿಂತಿದ್ದಾರೆ. ಅಲ್ಲದೆ ಸಂಪನ್ಮೂಲ ಕ್ರೋಢೀಕರಣದಲ್ಲೂ ವಿಜಯೇಂದ್ರ ಬೆಸ್ಟ್ ಆಗಿದ್ದಾರೆ. ಇಷ್ಟೆಲ್ಲ ಪ್ಲಸ್ ಇರೋ ವಿಜಯೇಂದ್ರ ಬದಲಾವಣೆ ಯಾಕೆ? ಸಿಟಿ ರವಿ, ಶೋಭಾ ಕರಂದ್ಲಾಜೆ, ಯತ್ನಾಳ್ ಜಸ್ಟ್ ವಾಗ್ಮಿಗಳಷ್ಟೇ. ಸಂಘದ ಮೂಲದವರನ್ನ ತಂದರೂ ಯಾವುದೇ ಪ್ರಯೋಜನ ಇಲ್ಲ. ನಳಿನ್ ಕುಮಾರ್ ಕಟೀಲ್ರನ್ನ ತಂದು ಕೈ ಸುಟ್ಟುಕೊಂಡಾಗಿದೆ. ಹೀಗಾಗಿ ವಿಜಯೇಂದ್ರ ಬದಲಾವಣೆಗೆ ಹೈಕಮಾಂಡ್ ನಿರಾಸಕ್ತಿ ತೋರುತ್ತಿದೆ. ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆಗೆ ವಿರೋಧಿಗಳೇ ಪ್ಲಾನ್ ಮಾಡಿಕೊಂಡು ಕೂತಿದ್ದಾರೆ. ಹೇಗಾದರೂ ಮಾಡಿ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅಧ್ಯಕ್ಷರ ಬದಲಾವಣೆಗೆ ವಿರೋಧಿಗಳು ಪ್ಲಾನ್ ಮಾಡಿಕೊಂಡಿದ್ದಾರೆ. ಸದ್ದಿಲ್ಲದೆಯೇ ನಡೆಯುತ್ತಿದೆ ಅಧ್ಯಕ್ಷರ ಬದಲಾವಣೆಯ ಮಸಲತ್ತು. ವಿಜೇಂದ್ರ ಬದಲಾವಣೆಗೆ ಹೈಕಮಾಂಡ್ನಲ್ಲೇ ಜಿಜ್ಞಾಸೆ. ವಿಜೇಂದ್ರ ಬಿಟ್ಟರೆ ಬೇರೆ ಯಾರೂ ಸಮರ್ಥರು ಎಂಬ ಪ್ರಶ್ನೆ ಹುಟ್ಟಿದೆ ಈಗ ಬಿಜೆಪಿಯಲ್ಲಿ. ಸದ್ಯಕ್ಕೆ ರಾಜ್ಯ ಬಿಜೆಪಿಯಲ್ಲಿ ವಿಜೇಂದ್ರ the powerful man ಆಗಿದ್ದಾರೆ. ವಿಜೇಂದ್ರ ಔಟ್ ಆದ್ರೆ ಬಿಜೆಪಿಗೆ ಸಿಸಿಎಂ ಡಮಾರ್. ಕಾಸ್ಟ್, ಕಾಡರ್, ಮನಿ ದೂರಾಗುವ ಭಯವಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ BY ವಿಜಯೇಂದ್ರಗೆ ಯಡಿಯೂರಪ್ಪನವರ ಬಲ ಇದೆ. ಜೊತೆಗೆ ಪ್ರಬಲ ಲಿಂಗಾಯತ ಸಮುದಾಯದ ಬೆಂಬಲವಿದೆ ಇವರಿಗೆ. ಪಕ್ಷದ ಕಾರ್ಯಕರ್ತರು ವಿಜೇಂದ್ರ ಪರ ನಿಂತಿದ್ದಾರೆ. ಅಲ್ಲದೆ ಸಂಪನ್ಮೂಲ ಕ್ರೋಢೀಕರಣದಲ್ಲೂ ವಿಜೇಂದ್ರ ಬೆಸ್ಟ್ ಇದ್ದಾರೆ. ಇಷ್ಟೆಲ್ಲ ಪ್ಲಸ್ ಇರೋ ವಿಜೇಂದ್ರ ಬದಲಾವಣೆ ಯಾಕೆ? ಸಿಟಿ ರವಿ, ಶೋಭಾ ಕರಂದ್ಲಾಜೆ, ಯತ್ನಾಳ್ ಜಸ್ಟ್ ವಾಗ್ಮಿಗಳಷ್ಟೇ ಮಾತನಾಡ್ತಾರೆ ಇವರೆಲ್ಲ. ಆದ್ರೆ ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನ ಗೆಲ್ಲಿಸೋ ತಾಕತ್ತು ಇವರಿಗಿಲ್ಲ, ಚಾಕಚಕ್ಯತೆ ಇಲ್ಲ ಇವರಿಗೆ.
RSS ಸಂಘದ ಮೂಲದವರನ್ನ ತಂದರೂ ಯಾವುದೇ ಪ್ರಯೋಜನ ಇಲ್ಲ. ನಳಿನ್ ಕುಮಾರ್ ಕಟೀಲ್ರನ್ನ ತಂದು ಈ ಹಿಂದೆ ಕೈ ಸುಟ್ಟುಕೊಂಡಾಗಿದೆ. ಹೀಗಾಗಿ ವಿಜೇಂದ್ರ ಬದಲಾವಣೆಗೆ ಹೈಕಮಾಂಡ್ ನಿರಾಸಕ್ತಿ ತೋರುತ್ತಿದೆ. ಸದ್ಯಕ್ಕೆ ರಾಜ್ಯ ಬಿಜೆಪಿಯಲ್ಲಿ ವಿಜೇಂದ್ರ the powerful. ಹೀಗಾಗಿ ಹೈಕಮಾಂಡ್ ಇವರ ಬದಲಾವಣೆಗೆ ನಿರಾಸಕ್ತಿ ತೋರಿಸುತ್ತಿದೆ. ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಒಂದು ತಾಕತ್ತಿಲ್ಲ ಇವರಿಗೆ. ಸಿಟಿ ರವಿ, ಶೋಭಾ ಕರಂದ್ಲಾಜೆ, ಯತ್ನಾಳ್ ಜಸ್ಟ್ ವಾಗ್ಮಿಗಳಷ್ಟೇ ಇವರು. ಅಲ್ಲದೆ ಸಂಪನ್ಮೂಲ ಕ್ರೋಢೀಕರಣದಲ್ಲೂ ವಿಜೇಂದ್ರ ಬೆಸ್ಟ್ ಇದ್ದಾರೆ. ಪಕ್ಷದ ಕಾರ್ಯಕರ್ತರು ವಿಜೇಂದ್ರ ಪರ ನಿಂತಿದ್ದಾರೆ. ಜೊತೆಗೆ ಪ್ರಬಲ ಲಿಂಗಾಯತ ಸಮುದಾಯದ ಬೆಂಬಲವಿದೆ. ಹೀಗಾಗಿ ವಿಜೇಂದ್ರ ಬದಲಾವಣೆಗೆ ಹೈಕಮಾಂಡ್ ನಿರಾಸಕ್ತಿ ತೋರುತ್ತಿದೆ.